ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರೇವಣ್ಣ ಕುಟುಂಬಕ್ಕೆ ಯಾಕೋ ಟೈಮ್ ಸರಿ ಇದ್ದಂತೆ ಕಾಣಿಸ್ತಾ ಇಲ್ಲ. ಟೈಮ್ ಬಹಳ ಚೆನ್ನಾಗಿ ಇದ್ದಾಗ ಆಡಿದ್ದೇ ಆಟ ಎನ್ನುವ ರೀತಿಯಲ್ಲಿ ವರ್ತಿಸಿದಂತಹ ಕುಟುಂಬ ಅದು. ಅಹಂಕಾರ, ದರ್ಪ, ದಬ್ಬಾಳಿಕೆ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಕುಟುಂಬದಲ್ಲಿ ಒಬ್ಬರಿಗಿಂತ ಒಬ್ಬರು ಹೆಚ್ಚು ಅಹಂಕಾರವನ್ನ ತೋರಿಸ್ತಾ ಇದ್ರು. ಭವಾನಿ ರೇವಣ್ಣ 1.5 ಕೋಟಿ ಕಾರಿನ ವಿಚಾರ ನಿಮ್ಮೆಲ್ರಿಗೂ ಕೂಡ ಗೊತ್ತಾ ಇದೆ. prajwal revanna ಅಂತೂ ತಮ್ಮ ಪಕ್ಷದ ಹಿರಿಯ ನಾಯಕರಿಗೆ ಕಿಂಚಿತ್ತು ಗೌರವ ಬೆಲೆಯನ್ನ ಕೊಡ್ತಾ ಇರಲಿಲ್ಲ. ಇನ್ನು ಆಲ್ಮೋಸ್ಟ್ ಎಲ್ಲರೂ ಕೂಡ ಅದೇ ರೀತಿಯಾದಂಥ ವರ್ತನೆಯನ್ನು ತೋರಿದಂಥವರು. ಹೀಗಾಗಿ ಆ ಕುಟುಂಬ ಇವತ್ತು ಸಂಕಷ್ಟಕ್ಕೆ ಸಿಕ್ಕಾಕೊಂಡಂತ ಸಂದರ್ಭದಲ್ಲಿ ಜನ ಅಯ್ಯೋ ಪಾಪ ಅಂತಿಲ್ಲ, ಅದರ ಬದಲಾಗಿ ಹೀಗೆ ಆಗಬೇಕಿತ್ತು, ಆಯ್ತು ಬಿಡಿ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಬಂಧುಗಳೇ, ಮೊದಲು ಅರೆಸ್ಟ್ ಆಗಿದ್ದು prajwal revanna. prajwal revanna ನೀಚ ಕೃತ್ಯದ ಬಗ್ಗೆ ಇಡೀ ರಾಷ್ಟ್ರಕ್ಕೆ ಎಲ್ಲ ವಿಚಾರವೂ ಕೂಡ ಗೊತ್ತು. ಅದಾದ ಬಳಿಕ ರೇವಣ್ಣ ಅರೆಸ್ಟ್ ಆಗಿ ಹೊರಗಡೆ ಬಂದರು. ಭವಾನಿ ರೇವಣ್ಣ ಇನ್ನೇನು ಅರೆಸ್ಟ್ ಆಗಬೇಕು ಎನ್ನುವ ಸಂದರ್ಭದಲ್ಲಿ ಜಸ್ಟ್ ಮಿಸ್ ಆಗಿಬಿಟ್ರು. ಇನ್ನು ಆ ಕುಟುಂಬದಲ್ಲಿ ಬಾಕಿ ಉಳ್ಕೊಂಡಿದ್ದದ್ದು ಹಿರಿಯ ಪುತ್ರ ಆಗಿರುವಂತಹ Suraj revanna. ಇದೀಗ Suraj revanna ಕೂಡ ರಾತ್ರೋರಾತ್ರಿ ಅರೆಸ್ಟ್ ಆಗಿದ್ದಾರೆ. ಅದು ಯಾವ ಆರೋಪದ ಮೇಲೆ? ಹುಡುಗನೊಬ್ಬನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ತೋರಿದಂತ ಆರೋಪದ ಮೇಲೆ ಅರೆಸ್ಟ್ ಆಗಿದ್ದಾರೆ. ಹಾಗಾದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಏನಿದು ಆರೋಪ, ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸಂಪೂರ್ಣವಾದಂಥ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, Suraj revanna ವಿರುದ್ಧ ಆರೋಪ ಕೇಳಿ ಬಂದಿದ್ದು ನಾನಾಗ್ಲೇ ಹೇಳಿದ ಹಾಗೆ ಲೈಂಗಿಕ ದೌರ್ಜನ್ಯ ಆರೋಪ ಅಥವಾ ಸಲಿಂಗ ಕಾಮದ ಆರೋಪ, ಅದು ಕೂಡ ಓರ್ವ ಯುವಕನನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಂಡ್ರು ಎನ್ನುವಂತ ಆರೋಪ. ದೂರು ದಾಖಲಾಗ್ತಾ ಇದ್ದ ಹಾಗೆ, ಅಂದ್ರೆ ದೂರು ಪ್ರತಿದೂರು ಎರಡೂ ಕೂಡ ದಾಖಲಾಗಿತ್ತು. ಮೊದಲಿಗೆ ಆ ಯುವಕ ಏನ್ ಮಾಡ್ತಾನೆ, ಹಾಸನ SP, CM, DG, IGP ಇವರೆಲ್ಲರಿಗೂ ಕೂಡ ಒಂದು ಲಿಖಿತ ದೂರನ್ನ ಕೊಡ್ತಾನೆ. ಅದಾದ ಬಳಿಕ ಖಾಸಗಿ ವಾಹಿನಿಯೊಂದರಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದ ಹಾಗೆ ಸ್ವತಃ Suraj revanna ತನ್ನ ಆಪ್ತ ಆಗಿರುವಂತಹ ಶಿವಕುಮಾರ್ ಕಡೆಯಿಂದ ಹೊಳೆನರಸೀಪುರ ಠಾಣೆಯಲ್ಲಿ ಆ ಯುವಕನ ವಿರುದ್ಧವೇ ಒಂದು ದೂರನ್ನ ಕೊಡಿಸ್ತಾರೆ. ಆ ಯುವಕ ನನಗೆ 5 ಕೋಟಿಯಷ್ಟು ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ ಎನ್ನುವ ರೀತಿಯಲ್ಲಿ ದೂರನ್ನ ಕೊಡಿಸ್ತಾರೆ. ಅದಾದ ಬಳಿಕ ಈ ಯುವಕ ಏನ್ ಮಾಡ್ತಾನೆ, ಒಂದಷ್ಟು ಜನರ ಸಲಹೆಯ ಮೇರೆಗೆ ಸೀದಾ ಹೊಳೆನರಸೀಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಹೋಗಿ Suraj revanna ವಿರುದ್ಧ ದೂರು ದಾಖಲಿಸ್ತಾನೆ. ಅಲ್ಲಿ FIR ಕೂಡ ದಾಖಲಾಗುತ್ತೆ, ಜಾಮೀನು ರಹಿತ ಕೇಸ್ ದಾಖಲಾಗುತ್ತೆ. ಯಾವ್ಯಾವ ಸೆಕ್ಷನ್ ಅಡಿಯಲ್ಲಿ? IPC section 377, 342, 506 ಇದೆಲ್ಲವೂ ಕೂಡ ಅತ್ಯಂತ ಗಂಭೀರವಾದಂಥ ಆರೋಪ. ಇಷ್ಟೆಲ್ಲ ಆಯ್ತಾ? ಇದಾದ್ಮೇಲೆ ಈ Suraj revanna ಏನ್ ಮಾಡ್ತಾರೆ, ಒಂದು ಹೆಜ್ಜೆ ಮುಂದೆ ಹೋಗಿ, ಮೊದಲು ಅವ್ರು ಏನ್ ಮಾಡಿದ್ರು, ಇವರಾಗೆ ಹೋಗಿ ಆ ಯುವಕನ ವಿರುದ್ಧ ದೂರು ಕೊಟ್ಟಿದ್ರು. ಅದಾದ ಬಳಿಕ ನಾನೇನೋ ತಪ್ಪು ಮಾಡಿಲ್ಲ ಎನ್ನುವ ರೀತಿಯಲ್ಲಿ ಇವರೇ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಸೀದಾ ಹಾಸನದ ಸೆನ್ ಪೊಲೀಸ್ ಠಾಣೆಗೆ ಹೋಗಿ, ನನಗೆ ನೋಡಿ ಯುವಕ ಈ ರೀತಿಯಾಗಿ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ, ಇದಕ್ಕೆ ನಾನು ಸಾಕ್ಷಿ ತಂದಿದ್ದೇನೆ, ಆಡಿಯೋ ಇದೆ, ಅದಿದೆ ಇದಿದೆ ಅಂತ ಹೇಳಿ ಸೀದಾ ಪೊಲೀಸ್ ಠಾಣೆಗೆ ಹೋಗಿ ಕುತ್ಕೊಂಡು ಬಿಡ್ತಾರೆ. ಹೆಚ್ಚು ಕಡಿಮೆ ನಿನ್ನೆ ಸಂಜೆ 7:30 ಸುಮಾರಿಗೆ. ಅದಾದ ಬಳಿಕ ಒಂದಷ್ಟು ನಾಟಕೀಯವಾದಂಥ ಬೆಳವಣಿಗೆ ಆಯಿತು. ಅದರಲ್ಲಿ ಪ್ರಮುಖವಾಗಿ ಏನಪ್ಪಾ ಅಂದ್ರೆ, Suraj revanna ತಾನಾಗಿಯೇ ಹೋಗಿ ಸಿಕ್ಕಿ ಬಿದ್ದ ಪರಿಸ್ಥಿತಿ ಆಗಿಬಿಡ್ತು. ಅದೇನಪ್ಪಾ ಅಂದ್ರೆ, ಅಲ್ಲಿ ಹೋಗ್ತಿದ್ದ ಹಾಗೆ ಪೊಲೀಸರು ವಿಚಾರಣೆಯನ್ನ ಆರಂಭಿಸ್ತಾರೆ. Suraj revanna ತಂದಿದ್ದಂತಹ ಆಡಿಯೋ ಅದೆಲ್ಲವನ್ನು ಕೂಡ ಪರಿಶೀಲಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ನಿರಂತರವಾದಂತಹ ವಿಚಾರಣೆ ಮುಂದುವರಿಯುತ್ತೆ.
ಪೊಲೀಸರು ಕೇಳಿದಂತಹ ಪ್ರಶ್ನೆಗೆ Suraj revanna ಬಳಿ ಉತ್ತರವೇ ಇರಲಿಲ್ಲ. ಎಲ್ಲ ಪ್ರಶ್ನೆಗಳಿಗೂ ಕೂಡ ತಡಬಡಾಯಿಸೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅದರಲ್ಲೂ ಕೂಡ ಎಡವಟ್ಟು ಏನಾಗ್ಬಿಡುತ್ತೆ ಅಂದ್ರೆ, ಆ ಯುವಕನಿಗೆ ಮೊದಲು ಮೆಸೇಜ್ ಮಾಡಿದ್ ಯಾರು ಅಂತ ಪ್ರಶ್ನೆ ಮಾಡ್ತಾರೆ. Suraj revanna ಹೇಳ್ತಾರೆ, ಹೌದು ನಾನೇ ಅಂತ. ಆಗ ಪೊಲೀಸರ ಮರು ಪ್ರಶ್ನೆ, ಓರ್ವ ಸಾಮಾನ್ಯ ಯುವಕ, ನಿಮ್ಮ ಪಕ್ಷದ ಕಾರ್ಯಕರ್ತ, ಆ ಯುವಕನಿಗೆ ಮೇಲಿಂದ ಮೇಲೆ ನೀವು ಮೆಸೇಜ್ ಮಾಡಿದ್ ಯಾಕೆ ಎನ್ನುವಂತ ಪ್ರಶ್ನೆ. ಅದಕ್ಕೆ Suraj revanna ಬಳಿ ಸರಿಯಾದಂತ ಉತ್ತರ ಇಲ್ಲ, ತಡಬಡಾಯಿಸೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅವರು ತಂದಿದ್ದಂಥ ಸಾಕ್ಷಿಯಲ್ಲೂ ಕೂಡ ಹೆಚ್ಚಿನ ಸತ್ಯ ಕಂಡು ಬರ್ತಾ ಇರಲಿಲ್ಲ. ಜೊತೆಗೆ ಜಾಮೀನು ರಹಿತ ಕೇಸ್ ಬೇರೆ ದಾಖಲಾಗಿತ್ತು. ಹೀಗಾಗಿ ಬೆಳಗ್ಗೆ ಮುಂಚೆ 4 ಗಂಟೆಯವರೆಗೂ ಕೂಡ ವಿಚಾರಣೆಯನ್ನ ಮಾಡ್ತಾರೆ. ಅದಾದ ಬಳಿಕ ಪೊಲೀಸರು Suraj revannaನನ್ನ ಬಂಧನ ಅಂತ ತೋರಿಸ್ತಾರೆ, ಅಂದ್ರೆ ಬಂಧಿಸಿ ಬಿಡ್ತಾರೆ. ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲೇ, ಆ ಪೊಲೀಸ್ ಠಾಣೆಯಲ್ಲಿ ಮಲಗೋದಿಕ್ಕೂ ಕೂಡ ಅವಕಾಶವನ್ನ ಅಥವಾ ವ್ಯವಸ್ಥೆಯನ್ನ ಮಾಡಿಕೊಳ್ತಾರೆ. ಈ ರೀತಿಯಾಗಿ Suraj revanna ತಾನಾಗಿಯೇ ಹೋಗಿ ಪೊಲೀಸ್ ಠಾಣೆಯಲ್ಲಿ ಬಂಧನಕ್ಕೆ ಒಳಗಾಗಿ ಬಿಟ್ರು. ಒಂದು ರೀತಿಯಲ್ಲಿ ವಿಚಿತ್ರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಷ್ಟೆಲ್ಲ ಆಯ್ತಾ? ಅದಾದ ಬಳಿಕ ಆ ಯುವಕನ ವೈದ್ಯಕೀಯ ಪರೀಕ್ಷೆ ನಡಿಬೇಕಿತ್ತು. ಹಾಸನದಲ್ಲೇ ವೈದ್ಯಕೀಯ ಪರೀಕ್ಷೆಗೆ ಪೊಲೀಸರು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರು. ಆದ್ರೆ ಆ ಯುವಕ ನಿರಾಕರಿಸ್ತಾನೆ. ಆ ಯುವಕನ ವಾದ ಏನಪ್ಪಾ ಅಂದ್ರೆ, ಈ ಹಾಸನದಲ್ಲಿ ಏನಾದರೂ ವೈದ್ಯಕೀಯ ಪರೀಕ್ಷೆ ನಡೀತು ಅಂದ್ರೆ ಎಲ್ಲವೂ ಕೂಡ ರೇವಣ್ಣ ಕುಟುಂಬದ ಕಂಟ್ರೋಲ್ನಲ್ಲಿ ಇದೆ, ಹೇಗೆ ಬೇಕಾದ್ರೂ ತಿರುಚಬಹುದು, ಏನು ಬೇಕಾದ್ರೂ ಮಾಡುವಂತ ಸಾಧ್ಯತೆ ಇದೆ, ಹೀಗಾಗಿ ಇಲ್ಲಿ ಬೇಡ, ದಯವಿಟ್ಟು ನನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಅಂತ. ಹೀಗಾಗಿ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡು ಬಂದು ಹೆಚ್ಚು ಕಡಿಮೆ 18 ಪರೀಕ್ಷೆಯನ್ನು ಮಾಡಲಾಗ್ತಾ ಇದೆ. ಆತನ ಗುಪ್ತಾಂಗಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಎಲ್ಲ ಪರೀಕ್ಷೆಯೂ ಕೂಡ ನಡೀತಾ ಇದೆ. ಮೇಲ್ನೋಟಕ್ಕೆ ಆತನ ದೇಹದ ಮೇಲೆ ಒಂದಷ್ಟು ಕಚ್ಚಿದ ಗುರುತು ಪತ್ತೆಯಾಗಿದೆ. ಅದು Suraj revannaನಿಂದಲೇ ಆಯ್ತಾ ಅಥವಾ ಬೇರೆ ಏನಾದ್ರೂ ಆಗಿರಬಹುದಾ, ಅದೆಲ್ಲದರ ಪರಿಶೀಲನೆಯೂ ಕೂಡ ನಡೀತಾ ಇದೆ. ಇದರ ನಡುವೆ Suraj revannaನನ್ನ ಬಂಧಿಸಿದ್ರಲ್ಲ, Suraj revannaಗೂ ಕೂಡ ವೈದ್ಯಕೀಯ ಪರೀಕ್ಷೆ ನಡೀತಾ ಇದೆ. Suraj revanna MLC ಆಗಿರುವಂತಹ ಕಾರಣಕ್ಕಾಗಿ ಇದನ್ನ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡುವಂತಹ ಸಾಧ್ಯತೆ ಇದೆ. ಕೇಸ್ CIDಗೆ ಹಸ್ತಾಂತರ ಮಾಡಬಹುದು ರಾಜ್ಯ ಸರ್ಕಾರ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಇಲ್ಲಿ ಎರಡು ಪ್ರಕರಣ, ಒಂದು Suraj revanna ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ, ಇನ್ನೊಂದು ಕಡೆಯಿಂದ ಆ ಯುವಕನ ವಿರುದ್ಧ ಬ್ಲಾಕ್ ಮೇಲ್ ಮಾಡಿದಂತ ಆರೋಪ ಕೇಳಿ ಬಂದಿದೆ. ಒಟ್ಟಾರೆ ಎಲ್ಲವನ್ನೂ ಕೂಡ ಪೊಲೀಸರು ಇದೀಗ ತನಿಖೆ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಪ್ರಕರಣದ ಹಿನ್ನೆಲೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಆ ಯುವಕ ಮೂಲತಃ ಅರಕಲುಗೋಡು ಭಾಗದವನು, JDS ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಂತಹ ಯುವಕ. Suraj revanna ಚುನಾವಣಾ ಪ್ರಚಾರಕ್ಕೆ ಹೋದ ಸಂದರ್ಭದಲ್ಲಿ ಪರಿಚಯ ಆಗಿತ್ತಂತೆ. ಸ್ವತಃ Suraj revanna ಆ ಯುವಕನ ಬಳಿ ಫೋನ್ ನಂಬರ್ ತಗೊಂಡಿದ್ರಂತೆ, ನಿನ್ನನ್ನು ಬೆಳೆಸ್ತೀನಿ ನಾನು ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಯುವಕನಿಗೆ ಆಗಾಗ ಫೋನ್ ಮಾಡ್ತಾ ಇದ್ರಂತೆ, ಮೆಸೇಜ್ ಕೂಡ ಮಾಡ್ತಾ ಇದ್ರಂತೆ. ಯುವಕ ಒಮ್ಮೆ ನನ್ನ ಕೆಲಸ ಬೇಕು ಅಂತ ಹೇಳಿದ್ದಕ್ಕೆ ಚನ್ನಪಟ್ಟಣದ ಗನ್ನಿ ಕಡದ ತಮ್ಮ ತೋಟದ ಮನೆ ಕರ್ಸ್ಕೊಂಡಿದ್ರಂತೆ. ಅಲ್ಲಿ ಹೋಗ್ತಾ ಇದ್ದ ಹಾಗೆ ಯುವಕನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿ ಬಿಟ್ರಂತೆ. ಆ ಯುವಕ ಅದಾದ ಬಳಿಕ ಫಸ್ಟ್ ಟೈಮ್ ಅಂಥದ್ದೊಂದು ಫೇಸ್ ಮಾಡಿದಂಥ ಕಾರಣಕ್ಕಾಗಿ ಆತ ತೀರಾ ಮಾನಸಿಕವಾಗಿ ಖಿನ್ನತೆಗೊಳಗಾಗಿದ್ದ, ಮಾನಸಿಕವಾಗಿ ಜರ್ಜರಿತ ಆಗ್ಬಿಟ್ಟಿದ್ದ. Suraj revannaಗೆ ಪದೇ ಪದೇ ಆತ ಫೋನ್ ಮಾಡ್ತಾ ಇದ್ದಂತೆ. ಆ ಆಡಿಯೋ ಕ್ಲಿಪ್ಗಳು ಕೂಡ ವೈರಲ್ ಆಗಿದೆ. ಹಿಂದಿನ ವಿಡಿಯೋದಲ್ಲಿ ಅದನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ, ಹೀಗಾಗಿ ಇಲ್ಲಿ ಮತ್ತೊಮ್ಮೆ ಅದನ್ನ ಪ್ರಸ್ತುತಪಡಿಸೋದಿಕ್ಕೆ ಹೋಗೋದಿಲ್ಲ. ವಾಟ್ಸಪ್ ಚಾಟ್ ಕೂಡ ವೈರಲ್ ಆಗಿದೆ. ಅದರಲ್ಲಿ Suraj revanna ಹೇಳ್ತಾರೆ, ಏನೋ ಆಗಿದ್ದಾಗೋಯ್ತು ಬಿಡು, ಸ್ವಲ್ಪ ಅಮೌಂಟ್ ಕೊಟ್ಟು ಕಳಿಸ್ತೀನಿ, ಮನೆ ಹತ್ರ ಬಾ ಅಂತ. ಆ ಯುವಕ ಹೇಳ್ತಾನೆ, ಮನೆ ಹತ್ರ ಬಂದ್ಬಿಟ್ರೆ ಮತ್ತೇನಾದರೂ ಸಮಸ್ಯೆ ಆಗ್ಬಿಟ್ರೆ ಕಷ್ಟ, ನಮ್ಮನೇಲಿ ಬಿಡೋದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾನೆ. ಆ ರೀತಿಯ ಒಂದಷ್ಟು ಆಡಿಯೋ ಕಾನ್ವರ್ಸೇಷನ್ ಎಲ್ಲವೂ ಕೂಡ ನಡೆದಿದೆ. ಇದು ನಡೆದಿರುವಂತಹ ಘಟನೆ. ಅದಾದ ಬಳಿಕ Suraj revanna ಹೇಳೋದೇನೋ, ಆ ಯುವಕನೇ ನನಗೆ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ 5 ಕೋಟಿಗೋಸ್ಕರ ಅಂತ. ಯುವಕ ಏನೋ ಹೇಳೋದೇನೋ, Suraj revanna ನನಗೆ ಹೀಗೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿಬಿಟ್ಟು ಅದಾದ ಬಳಿಕ ಹಣ ಕೊಡೋದಕ್ಕೆ ಬಂದ್ಬಿಟ್ರು ಅಂತ ಹೇಳಿ. ಒಟ್ಟಾರೆಯಾಗಿ ಆರೋಪ ಪ್ರತ್ಯಾರೋಪ ಎರಡೂ ಕೂಡ ಇದೆ. ತನಿಖೆಯ ನಂತರ ಸತ್ಯಾಸತ್ಯತೆ ಬಯಲಾಗಬೇಕಿದೆ. ಆದರೆ ಸೂರಜ್ ರೇವಣ್ಣನರನ್ನ ಇಷ್ಟು ತರಾತುರಿಯಲ್ಲಿ ಬಂಧಿಸಿದ್ದನ್ನ ಗಮನಿಸ್ತಾ ಇದ್ರೆ Suraj revanna ಮೇಲೆ ಬಂದಿರುವಂತಹ ಆರೋಪ ಸತ್ಯಕ್ಕೆ ಹತ್ತಿರ ಆಗಿರಬಹುದು ಅಂತ ಇಲ್ಲಿ ಅನ್ನಿಸ್ತಾ ಇದೆ ಒಂದು ವಿಚಾರ. ಮತ್ತೊಂದು ಕಡೆಯಿಂದ Suraj revanna ನಿನ್ನೆ ಮಾಧ್ಯಮದವರ ಮುಂದೆ ಮಾತನಾಡುವ ಸಂದರ್ಭದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಆತಂಕದಲ್ಲಿ ಇದ್ದ ಹಾಗೆ ಕಂಡು ಬಂತು. ಹೀಗಾಗಿ ಏನೋ ಆಗಿರುವ ಹಾಗೆ ಕಾಣಿಸ್ತಾ ಇದೆ. ಇನ್ನು ಬಹಳ ದುರಂತದ ಸಂಗತಿ ಏನಪ್ಪಾ ಅಂದ್ರೆ, ಇಡೀ ಕುಟುಂಬ ಸಫರ್ ಆಗುವಂತ ಸಂದರ್ಭದಲ್ಲಿ ಜೂನ್ 16ನೇ ತಾರೀಕು Suraj revanna ಇಂಥದ್ದೊಂದು ಕೃತ್ಯವನ್ನ ಎಸಗಿಬಿಟ್ರ ಅಂತ. ಅದು ಕೂಡ ಹಿಂದೆ ನಡೆದಿರುವಂತಹ ಘಟನೆಯಲ್ಲ, ಕೆಲವೇ ಕೆಲವು ದಿನಗಳ ಹಿಂದಷ್ಟೇ, ಹೆಚ್ಚು ಕಡಿಮೆ ಒಂದು ವಾರದ ಹಿಂದೆ ನಡೆದಿರುವಂತಹ ಘಟನೆ. ಈ ಕಾರಣಕ್ಕಾಗಿ ಇದೀಗ ಜನ ಆಶ್ಚರ್ಯ ವ್ಯಕ್ತಪಡಿಸ್ತಾ ಇದ್ದಾರೆ. ಕುಟುಂಬವೇ ಒದ್ದಾಡುವಂತ ಸಂದರ್ಭದಲ್ಲಿ Suraj revanna ಹೀಗೆ ಮಾಡಿಬಿಟ್ರ ಅಂತ. ಇನ್ನು ಪ್ರೂವ್ ಆಗಿಲ್ಲ, ಆದರೆ ಸದ್ಯಕ್ಕೆ ಇಂಥದ್ದೊಂದು ಮಾತುಗಳು ಕೇಳಿ ಬರ್ತಿದೆಯಲ್ಲ, ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೇನೆ. ಇದು ಸದ್ಯದ ಬೆಳವಣಿಗೆ. ಇದರ ಆಚೆಗೆ ಏನು ಬೆಳವಣಿಗೆ ಆಗುತ್ತೆ ಆ ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ನಾವು ಯಾರನ್ನ ಜನಪ್ರತಿನಿಧಿಗಳು ಅಂತ ಅನ್ಕೊಂಡಿರ್ತೀವೋ ಅವ್ರು ಇಂತಹ ಕೃತ್ಯವನ್ನು ಎಸಗಿದ ಸಂದರ್ಭದಲ್ಲಿ ಅದನ್ನು ತಿಳ್ಕೊಳ್ಬೇಕಾಗಿದ್ದು ನಮ್ಮ ಕರ್ತವ್ಯ. ಇನ್ನು Suraj revanna ಹಿನ್ನೆಲೆಯನ್ನು ಗಮನಿಸ್ತಾ ಹೋಗೋದಾದ್ರೆ, Suraj revanna ಮೂಲತಃ ವೈದ್ಯರು. ಅವರು MBBS ಅನ್ನು ಕಂಪ್ಲೀಟ್ ಮಾಡಿ ಡಾಕ್ಟರ್. ಬಟ್ ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ ಎನ್ನುವಂಥ ಯಾವುದೇ ಮಾಹಿತಿಯೂ ಕೂಡ ಇಲ್ಲ. ಆರಂಭದಲ್ಲಿ ರಾಜಕಾರಣದ ಕಡೆಗೆ ವಿಶೇಷ ಆಸಕ್ತಿ ತೋರಿರಲಿಲ್ಲ. ಅದಾದ ಬಳಿಕ ನಿಧಾನಕ್ಕೆ ಚುನಾವಣಾ ಪ್ರಚಾರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಅದಾದ ನಂತರ MLC ಆಗ್ತಾರೆ, ವಿಧಾನ ಪರಿಷತ್ ಸದಸ್ಯರಾಗ್ತಾರೆ. ಅವ್ರ ಕುಟುಂಬದಲ್ಲಿ ಎಲ್ಲರ ಕೈಲೂ ಕೂಡ ಅಧಿಕಾರ ಇದೆ. ಇನ್ನು Suraj revanna ವೈಯಕ್ತಿಕ ಬದುಕಿನ ವಿಚಾರಕ್ಕೆ ಬರೋದಾದ್ರೆ, 2018ರಲ್ಲಿ ಸಾಗರಿಕ ರಮೇಶ್ ಅನ್ನುವಂಥವ್ರನ್ನ ಮದುವೆ ಆಗಿರ್ತಾರೆ. ಸಾಗರಿಕ ರಮೇಶ್ ಯಾರು? ಹುಳುವಾಡಿ ಜಿ ರಮೇಶ್ ಅನ್ನುವಂಥವರ ಪುತ್ರಿ. ಹುಳುವಾಡಿ ಜಿ ರಮೇಶ್ ಅವರು ಯಾರು? ಮದ್ರಾಸ್ ಹೈಕೋರ್ಟ್ನ ಜಡ್ಜ್. 2018ರಲ್ಲಿ ಅತ್ಯಂತ ಅದ್ಧೂರಿಯಾಗಿ ಅರಮನೆ ಮೈದಾನದಲ್ಲಿ ಮದುವೆ ಆಗಿತ್ತು. ಆದರೆ 2021ರಲ್ಲಿ ಏನಾಗುತ್ತೆ, MLC ಚುನಾವಣೆಯ ಸಂದರ್ಭದಲ್ಲಿ ನಾಮಿನೇಷನ್ ಫೈಲ್ ಮಾಡುವಾಗ ಅಫಿಡವಿಟ್ನಲ್ಲಿ ಪತ್ನಿಯ ಹೆಸರನ್ನು ನಮೂದು ಮಾಡಬೇಕಿತ್ತಲ್ಲ, Suraj revanna ಅದನ್ನು ಮೆನ್ಷನ್ನೇ ಮಾಡಿರಲಿಲ್ಲ, ಪತ್ನಿ ಹೆಸರನ್ನು ಬಿಟ್ಬಿಟ್ಟಿದ್ರು. ಈ ಕಾರಣಕ್ಕಾಗಿ Suraj revanna ವಿರುದ್ಧ ಅದಾದ ಬಳಿಕ ದೂರು ಕೂಡ ದಾಖಲಾಗಿತ್ತು, ಒಂದಷ್ಟು ಆರೋಪವೂ ಕೂಡ ಕೇಳಿ ಬಂದಿತ್ತು, Suraj revanna ಮದುವೆ ವಿಚಾರವನ್ನು ಮುಚ್ಚಿಟ್ಬಿಟ್ರು ಅಂತ. ಅದಾದ ಬಳಿಕ ಗೊತ್ತಾದಂಥ ಸಂಗತಿ ಅಂದ್ರೆ 2020ರಲ್ಲೇ ಪತ್ನಿಯಿಂದ ದೂರಾಗಿದ್ದಾರಂತೆ. ಪತ್ನಿಗೇನೋ ಇಂತಿಷ್ಟು ಅಂತೇಳಿ ಹಣವನ್ನು ಕೊಟ್ಟಿದ್ದಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಅದಕ್ಕೆ ಸಂಬಂಧಪಟ್ಟ ಖಚಿತ ಮಾಹಿತಿ ಇಲ್ಲ, ಪತ್ನಿಯಿಂದ ದೂರ ಆಗಿದ್ದಾರಂತೆ. ಅದಾದ ಬಳಿಕ ಇನ್ನೊಂದು ಮದುವೆಯಾಗಿ ಅವರಿಂದಲೂ ದೂರ ಆಗಿದ್ದಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತದೆ. ಅದು ಎಷ್ಟು ಸತ್ಯವೋ ಗೊತ್ತಿಲ್ಲ, ಆದರೆ ಸಾಗರಿಕ ರಮೇಶ್ ಅವರಿಂದ ದೂರ ಆಗಿದ್ದು ಖಚಿತ ಅಂತಿವೆ ನಮಗೆ ಸಿಕ್ಕಿರುವಂತಹ ಮಾಹಿತಿ ಅಥವಾ ನಮಗೆ ಸಿಕ್ಕಿರುವಂಥ ಮೂಲಗಳ ಮಾಹಿತಿ, ಖಚಿತವಾದಂಥ ಮಾಹಿತಿ. ನಾನು ಹಾಸನ ಭಾಗದ ಒಂದಷ್ಟು ಅತ್ಯಂತ ಹಿರಿಯ ಪತ್ರಕರ್ತರು, ದೇವೇಗೌಡರ ಕುಟುಂಬದ ಜೊತೆಗೆ ಒಡನಾಟವನ್ನು ಹೊಂದಿರುವಂಥ ಹಿರಿಯ ಪತ್ರಕರ್ತರಿಂದ ಸಂಗ್ರಹಿಸಿರುವಂಥ ಮಾಹಿತಿ. ಸಾಗರಿಕ ರಮೇಶಿಂದ Suraj revanna ಈಗಾಗಲೇ ದೂರ ಆಗಿದೆ. ಈ ಕಾರಣಕ್ಕಾಗಿ 2021ರಲ್ಲಿ ಚುನಾವಣೆ ಸಂದರ್ಭದಲ್ಲಿ ಅವರ ಹೆಸರನ್ನು ಮೆನ್ಷನ್ ಮಾಡಿರಲಿಲ್ಲ. ಪತ್ನಿಯಿಂದ ಯಾಕೆ ದೂರ ಆದ್ರು ಎನ್ನುವಂಥ ಪ್ರಶ್ನೆಗೆ ಒಂದಷ್ಟು ಇತ್ತು.
ಆದರೆ ಈಗ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಇದು ಒಟ್ಟಾರೆಯಾಗಿ Suraj revanna ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿ. ಒಂದು ವೇಳೆ ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.